ಅನ್ನದಾತ. ಇವತ್ತೆಂಥ ಹೋರಾಟಗಳು ನಡೆದಾವ. ಗುರ್ಲಾಪುರ ಕ್ರಾಸ್ನಲ್ಲಿ ನೋಡ್ತೀರಿ, ಎರಡು ಮೂರು ಲಕ್ಷಗಟ್ಟಲೆ ಜನ ರಾತ್ರಿ ಒಳಗೆ ಲೈಟ್ ಕೊಡ್ತಾರ, ಕತ್ತಲದೊಳಗೆ ಅವ ನಡೆದು ಹೋಗಬೇಕು, ಹಾದಿ ಒಳಗೆ ಹೋಗುವಾಗ ಬೈಕ್ಗಳು ಆಕ್ಸಿಡೆಂಟ್ ಆಗ್ತಾವ, ಅನೇಕ ಜನ ಅಲ್ಲಿ ಸಾಯ್ತಾರ. ಇನ್ನು ಹೊಲಗದ್ದೆಗಳಲ್ಲಿ ಒಳಗೆ ಹೋಗ್ಯಾರಂದ್ರೆ ಹಾವು ಚೇಳುಗಳ ಕಾಟ ಇರ್ತದ, ಅದನ್ನೆಲ್ಲ ತಪ್ಪಿಸ್ಕೊಳ್ಬೇಕು. ಹೆಂಗೋ ನೀರು ಬಿಡ್ತಾನ, ಹೆಂಗೋ ಬದುಕ್ತಾನ. ಇಷ್ಟೆಲ್ಲ ಕಷ್ಟಗಳ ಮಧ್ಯದಲ್ಲಿರುವಂಥ ರೈತನಿಗೆ ಏನಾದರೂ ಒಂದಿಷ್ಟು ಬೆಂಬಲ ಬೆಲೆ ಬೇಕು ಅಂತ ಅವ ಬೀದಿಗೆ ನಿಂತು ಬೇಡಿಕೊಂಡಾಗಲೂ ಸಹಿತ ಕಣ್ಣನ್ನು ತೆರೆಯದೇ ಇರುವಂಥ ಕಟುಕರು ನಾವಾಗಲಾರ್ದನೆ ಮೊದಲು ಅವ ಬದುಕಲಿ, ಆಮೇಲೆ ನಾವು ಬದುಕ್ತೀವಿ ಅನ್ನುವಂಥ ಭಾವ ಬಂತು ಅಂದರೆ ನಿಜಕ್ಕೂ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಎಲ್ಲೋ ಗುಡ್ಡ ಗೌಹರಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಗಡ್ಡ ಬಿಟ್ಟುಕೊಂಡು ತಪಸ್ಸು ಮಾಡುವಂಥವನಿಗೆ ನಾವು ಯೋಗಿ ಎನ್ನುವುದಾದರೆ, ಚಳಿಯಲ್ಲಿ, ಮಳೆಯಲ್ಲಿ, ಬಿಸಿಲಿನಲ್ಲಿ, ಹಗಲಿನಲ್ಲಿ, ರಾತ್ರಿಯಲ್ಲಿ ಇಡೀ ಬದುಕನ್ನು ಮಣ್ಣಿಗೆ ಕೊಟ್ಟು ದುಡಿಯುವಂಥ ರೈತ ನಿಜವಾದ ನೇಗಿಲ ಯೋಗಿ ಅನ್ನುವುದನ್ನು ನಾವು ನೆನಪು ಮಾಡಿಕೊಂಡು ಅಂಥ ಯೋಗಿಯನ್ನು ರಕ್ಷಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅದೇ.